ಎಲ್ಲರಿಗೂ ನಮಸ್ಕಾರಗಳು. ಇಂದು ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ kalika Balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ ಆರು ಪೂರ್ಣಾಂಕಗಳು ಅನ್ನುವಂಥದ್ದು. ಕಲಿಕಾ ಫಲ ಆರು, ಪೂರ್ಣಾಂಕಗಳ ಮೇಲಿನ ಸಂಕಲನ ಮತ್ತು ವ್ಯವಕಲನ ಸಮಸ್ಯೆಗಳನ್ನು ಬಿಡಿಸುವರು ಅಂತ. ಈ ಕಲಿಕಾ ಫಲದ ವಿವರಣೆಯನ್ನು ನೋಡೋಣ. ವಿವಿಧ ಸನ್ನಿವೇಶಗಳಲ್ಲಿ ಬರುವ ಸಂಖ್ಯೆಗಳನ್ನು ಚಿಹ್ನೆಗಳನ್ನು ಬಳಸಿ ಪೂರ್ಣಾಂಕವಾಗಿ ಪ್ರತಿನಿಧಿಸುವರು, ಸಂಖ್ಯಾ ರೇಖೆ ಮೇಲೆ ಗುರುತಿಸುವರು, ದತ್ತ ಸಂಖ್ಯೆಯಿಂದ ಹಿಂದಿನ ಮುಂದಿನ ಸಂಖ್ಯೆಗಳನ್ನು ಬರೆಯುವರು, ಪೂರ್ಣಾಂಕಗಳ ಸಂಖ್ಯಾ ಜೋಡಿಗಳನ್ನು ಹೋಲಿಕೆ ಮಾಡುವರು, ಸಂಕಲನ ನಿಯಮಗಳನ್ನು ಅನ್ವಯಿಸಿ ಸಂಕಲನ ಮತ್ತು ವ್ಯವಕಲನ ಸಮಸ್ಯೆಗಳನ್ನು ಬಿಡಿಸುವರು. ನನ್ನನ್ನು ಚಿಹ್ನೆಯೊಂದಿಗೆ ಜೋಡಿಸಿ ಅಂತ ಕೇಳಿದರೆ, ಒಬ್ಬ ವ್ಯಾಪಾರಿ ಕೆಲವು ವಸ್ತುಗಳನ್ನು ಮಾರಾಟ ಮಾಡಿದಾಗ ಲಾಭ ನಷ್ಟಗಳ ಲೆಕ್ಕಾಚಾರವನ್ನು ಪಟ್ಟಿ ನೀಡಲಾಗಿದೆ. ಲಾಭ ಮತ್ತು ನಷ್ಟಗಳ ಪರಸ್ಪರ ವಿರುದ್ಧ ಸನ್ನಿವೇಶಗಳಾಗಿರೋದ್ರಿಂದ ಲಾಭವನ್ನ ಪ್ಲಸ್ ಚಿಹ್ನೆಯಿಂದ ಲಾಭವನ್ನ ಪ್ಲಸ್ ಚಿಹ್ನೆಯಿಂದ ನಷ್ಟವನ್ನ ಮೈನಸ್ ಚಿಹ್ನೆಯಿಂದ ಪ್ರತಿನಿಧಿಸುತ್ತೇವೆ. ಈಗ ಕ್ರಮ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ವಸ್ತುವಿನ ಹೆಸರು ಶೇಂಗಾ ಎಣ್ಣೆ ಲಾಭ ಆಗಿದೆ ಅಂದ್ರೆ ಚಿಹ್ನೆ ಪ್ಲಸ್ ಅನ್ನು ಹಾಕಬೇಕು. ಅಕ್ಕಿ ನಷ್ಟ ಆಗಿದೆ ಅಂದ್ರೆ ಮೈನಸ್ ಚಿಹ್ನೆಯನ್ನು ಹಾಕಬೇಕು. ಕರಿಮೆಣಸು ಲಾಭ ಆಗಿದೆ ಪ್ಲಸ್ ಚಿಹ್ನೆ ಹಾಕಬೇಕು. ಗೋಧಿ ಲಾಭ ಆಗಿದೆ ಪ್ಲಸ್ ಚಿಹ್ನೆಯನ್ನು ಹಾಕುವಂಥದ್ದು. ಇನ್ನ ಚಟುವಟಿಕೆ ಆರು ಪಾಯಿಂಟ್ ಎರಡು ಸಂಖ್ಯಾ ರೇಖೆ ಮೇಲೆ ಪೂರ್ಣಾಂಕಗಳು. ಇದು ಒಂದು ಸಂಖ್ಯಾ ರೇಖೆ ಇದೆ, ಇದನ್ನು ಮೂಲ ಬಿಂದು ಅಂತ ಕರಿತೀವಿ. ಎಡಭಾಗಕ್ಕೆ ಹೋದಂತೆ ಋಣ ಪೂರ್ಣಾಂಕಗಳು, ಬಲಭಾಗಕ್ಕೆ ಹೋದಂತೆ ಧನ ಪೂರ್ಣಗಳು. ಬಲಕ್ಕೆ ಹೋದಂತೆ ಬೆಲೆ ಹೆಚ್ಚಾಗುತ್ತದೆ, ಎಡಕ್ಕೆ ಹೋದಂತೆ ಬೆಲೆ ಕಡಿಮೆ ಆಗುತ್ತದೆ ಅನ್ನುವಂಥ. ಉದಾಹರಣೆಗೆ ಈಗ ನಾವು ಒಂದು ಮತ್ತು ಎರಡನ್ನ ತಗೊಂಡಾಗ ಎಡಭಾಗದಲ್ಲಿರ್ತಕ್ಕಂಥ ಒಂದರ ಬೆಲೆ ಕಡಿಮೆ ಆಗಿರುತ್ತೆ. ಈಗ ನಾಲ್ಕು ಮತ್ತು ಮೂರನ್ನ ತಗೋದಾಗ ತೆಗೆದುಕೊಂಡಾಗ ಸಂಖ್ಯಾ ರೇಖೆ ಮೇಲೆ ಎಡಗಡೆ ಬರುವಂತ ಮೈನಸ್ ನಾಲ್ಕು ಚಿಕ್ಕದಾಗಿ ಮೈನಸ್ ಮೂರು ದೊಡ್ಡದಾಗಿರುತ್ತದೆ ಅನ್ನುವಂಥದ್ದು. ಮೈನಸ್ ಮೂರು, ಏಳು, ಮೈನಸ್ ನಾಲ್ಕು, ಮೈನಸ್ ಎಂಟು, ಮೈನಸ್ ಒಂದು ಮತ್ತು ಪ್ಲಸ್ ಮೂರು ಇವುಗಳನ್ನು ಸಂಖ್ಯಾ ಮೇಲೆ ಪ್ರತಿನಿಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಅವುಗಳನ್ನ ಸಂಖ್ಯಾ ರೇಖೆ ಮೇಲೆ ಪ್ರತಿಯೊಂದು ಸಂಖ್ಯೆ ಮೈನಸ್ ಎಂಟು ಯಾವ್ಯಾವ ಸಂಖ್ಯೆಗಳನ್ನು ಹೇಳಿದ್ದಾರೆ ಅಲ್ಲಿ ಯಾರೋ ಮಾರ್ಕ್ಗಳನ್ನ ಗುರುತು ಮಾಡಿದ್ದೀನಿ ಅಂದ್ರೆ ಅದನ್ನ ಹಾಕಿರುವಂತಹ ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸುವಂತದನ್ನು ನೋಡಿಕೊಂಡು ಅವುಗಳಲ್ಲಿ ಗುರುತನ್ನು ಮಾಡಲಾಗಿದೆ. ಈ ಸಂಖ್ಯಾ ಜೋಡಿಗಳಿಗೆ ದೊಡ್ಡದು ಮತ್ತು ಚಿಕ್ಕದ ಸಂಖ್ಯೆಯನ್ನು ಹಾಕಿ ಅಂತೇಳಿ ಇಪ್ಪತ್ತೈದು ಮೂವತ್ತ ಐದರಲ್ಲಿ ಮೂವತ್ತೈದು ದೊಡ್ಡದು. ಅದೇ ರೀತಿ ಯಾವ್ದು ದೊಡ್ಡದಿದೆ ಅದಕ್ಕೆ ನಾನು ಯಾರೋ ರೈಟ್ ಕೂಡ ಹಾಕ್ತಾ ಇದ್ದೀನಿ. ಮೈನಸ್ ತೊಂಬತ್ತೊಂಬತ್ತು ಮತ್ತು ಮೈನಸ್ ಎಪ್ಪತ್ತೇಳು, ಮೈನಸ್ ತೊಂಬತ್ತೇಳು ಮೈನಸ್ ಎಪ್ಪತ್ತೇಳು, ಮೈನಸ್ ಎಪ್ಪತ್ತೇಳು ಮೊದಲು ಬರುತ್ತದೆ ಸಂಖ್ಯಾ ರೇಖೆ ಮೇಲೆ ಎಡಗಡೆಯಿಂದ, ನಂತರ ಮೈನಸ್ ತೊಂಬತ್ತೊಂಬತ್ತನ್ನು ಬರುವುದರಿಂದ ಇವೆರಡರಲ್ಲಿ ಮೈನಸ್ ಎಪ್ಪತ್ತೇಳು ದೊಡ್ಡದು. ಮೈನಸ್ ನೂರು ಮೈನಸ್ ಒಂದ್ ಸಾವಿರ ಎಂಟುನೂರ ಐವತ್ಮೂರು ಅಂದ್ರೆ ಮೈನಸ್ ಒಂದ್ ಸಾವಿರದ ಒಂಬೈನೂರ ಐವತ್ಮೂರನ್ನ ಆಗುತ್ತೆ. ಇದು ಎಷ್ಟೇ ಬಂದರೂ ಋಣ ಪೂರ್ಣಾಂಕ ಆಗುತ್ತೆ, ಇದು ಧನ ಪೂರ್ಣಾಂಕ ಯಾವುದು ಹೆಚ್ಚಾಗಿರುತ್ತೆ, ಅದಕ್ಕಾಗಿ ಈ ಬೆಲೆ ದೊಡ್ಡದು. ಇನ್ನು ಚಟುವಟಿಕೆ ಆರು ಪಾಯಿಂಟ್ ಮೂರು ಪೂರ್ಣಾಂಕಗಳ ಸಂಕಲನ ಮತ್ತು ಚಟುವಟಿಕೆಗಳು ಅನ್ನುವಂಥದ್ದು. ಕೇರಂ ಪಾನ್ಗಳನ್ನು ತೆಗೆದುಕೊಂಡು ಬಿಳಿ ಪಾನನ್ನು ಎಂದು ಪ್ಲಸ್ ಎಂದು, ಕಪ್ಪು ಪಾನನ್ನು ಮೈನಸ್ ಪ್ರತಿನಿಧಿಸಿದೆ. ಒಂದು ಬಿಳಿ ಬಣ್ಣದ ಪ್ಲಸ್ ಒಂದನ್ನು ಹಾಗೂ ಒಂದು ಕಪ್ಪು ಬಣ್ಣದ ಮೈನಸ್ ಒಂದು ಇದರ ಜೋಡಿಯ ಜೀರೋ ಅನ್ನು ಪ್ರತಿನಿಧಿಸುತ್ತದೆ. ಪ್ಲಸ್ ಒಂದು ಮೈನಸ್ ಒಂದು ಜೀರೋ ಅಂತಕ್ಕಂಥದ್ದು. ಈಗ ನಾವು ಕೇರಂ ಪಾನ್ಗಳ ಸಹಾಯದಿಂದ ಪೂರ್ಣಾಂಕಗಳ ಸಂಕಲನ ಮಾಡೋಣ, ಕೋಷ್ಟಕಗಳನ್ನು ವೀಕ್ಷಿಸಿ ಅಂತ. ಇಲ್ಲಿ ಪಾನ್ಗಳ ಸಂಖ್ಯೆ ಪ್ಲಸ್ ಐದು ಇದೆ, ಇಲ್ಲಿ ಪಾನ್ಗಳ ಸಂಖ್ಯೆ ಮೈನಸ್ ಮೂರು ಇದೆ, ಇಲ್ಲಿ ಒಂದು ಪ್ಲಸ್ ಇದೆ, ಒಂದು ಮೈನಸ್, ಅಂದ್ರೆ ಇದು ಪ್ಲಸ್ ಇದೆ, ಇದು ಬಿಳಿ ಇದೆ ಪ್ಲಸ್, ಇದು ಮೈನಸ್ ಅಂತಕ್ಕಂಥ, ಪ್ಲಸ್ ಮೈನಸ್ ಕೂಡ ಜೀರೋ ಆಗುತ್ತೆ ಅಂತ ಉತ್ತರ ಬರ್ತೀನಿ. ಇದನ್ನ ನೋಡ್ಕೊಂಡು ಕೆಳಗೆ ಉತ್ತರವನ್ನು ಬರೆಯುವಂಥದ್ದು. ಈಗ ಮೂರು ಪ್ಲಸ್ ಇವೆ ಮತ್ತು ಎರಡು ಪ್ಲಸ್ ಇವೆ, ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಐದು, ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಐದು ಅಂತ. ಇಲ್ಲಿ ಮೈನಸ್ ಎರಡು ಇವೆ, ಇಲ್ಲಿ ಮೈನಸ್ ಒಂದ್ ಇದೆ. ಒಟ್ಟು ಟೋಟಲ್ ಎಷ್ಟದು? ಮೂರು ಅದು ಒಟ್ಟು ಪಾನಗಳು. ಇವುಗಳನ್ನ ನಾವು ಎರಡು ಒಂದು ಅಂತ ತೆಗೆದುಕೊಂಡ ಮೂರಾಯ್ತು, ಮೈನಸ್ ಎರಡು ಮೈನಸ್ ಒಂದನ್ನು ತೆಗೆದುಕೊಂಡ ಮೈನಸ್ ಮೂರು ಅನ್ನುವಂಥದ್ದು. ಇಲ್ಲಿ ಪ್ಲಸ್ ಇರ್ತಕ್ಕಂಥವು ನಾಲ್ಕಿದೆ, ಮತ್ತೊಂದು ಪ್ಲಸ್ ಇರ್ತಕ್ಕಂಥದ್ದೇ, ಒಟ್ಟು ಎಷ್ಟದು? ಐದು. ಅದು ಪ್ಲಸ್ ನಾಲ್ಕು ಪ್ಲಸ್ ಒಂದು ಅಂದ್ರೆ ಉತ್ತರ ಎಷ್ಟಿದೆ? ಐದಿದೆ. ಇಲ್ಲಿ ಬರುವಂತ ಉತ್ತರಕ್ಕೂ ಅದಕ್ಕೂ ಒಂದೇ ರೀತಿಯಾದಂತಹ ಉತ್ತರ. ಪ್ಲಸ್ ಕಪ್ಪು ಬಣ್ಣದ ಮೂರು ಬಂದವಂದ್ರೇನು? ಅದು ಮೈನಸ್ ಮೂರು ಅಂತ ಅರ್ಥ. ಬಿಳಿ ಬಣ್ಣದ ಐದು ಬಂದವಂದ್ರೆ ಪ್ಲಸ್ ಐದು ಅಂತ. ಇಲ್ಲಿ ಪ್ಲಸ್ ಇದು ಮೈನಸ್ ಇದೆ, ಇಲ್ಲಿ ನಾಲ್ಕು ಇವೆ ಅಂದ್ರೆ ಇದು ಮೈನಸ್ ನಾಲ್ಕು ಅನ್ನುವಂಥದ್ದು. ಇದು ಎರಡು ಅವ ಅಂದ್ರೆ ಇದು ಮೈನಸ್ ಎರಡು ಅಂತಕ್ಕಂಥದ್ದು. ಇದ್ರ ಉತ್ತರವನ್ನ ಬರೀಬೇಕು ನಾವು. ಮೈನಸ್ ಆರು ಅಂದ್ರೆ ಇಲ್ಲನ ಒಂದು ಎರಡು ಮೂರು ನಾಲ್ಕು ಐದು ಆರನ್ನ ಹಾಕಬೇಕು. ಇದಕ್ಕೆ ಬಣ್ಣವನ್ನ ತುಂಬಿರ್ಬೇಕು, ಕಪ್ಪು ಬಣ್ಣವನ್ನ ತುಂಬಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಇಲ್ಲಿ ಈ ರೀತಿ ಇದನ್ನ ಕಪ್ಪು ಬಣ್ಣದಿಂದ ತುಂಬುವಂಥದ್ದು ಅಂತ. ಇವೆಲ್ಲವುಗಳನ್ನ ಕಪ್ಪು ಬಣ್ಣದಿಂದ ತುಂಬಿ ಉತ್ತರ ಏನಾಯ್ತು ಈಗ? ಮೈನಸ್ ಆರು ಅನ್ನುವಂಥ ಉತ್ತರ ಅಂತ. ಇನ್ನು ಧನ ಸಂಖ್ಯೆಯೊಂದಿಗೆ ಋಣ ಸಂಖ್ಯೆಯನ್ನು ಕೇರಂ ಪಾನ್ಗಳ ಸಹಾಯದಿಂದ ಕೂಡೋಣ ಅಂತ. ಇಲ್ಲಿ ಎಷ್ಟಿವೆ? ಒಂದು ಎರಡು ಮೂರು ಅಂತಕ್ಕಂಥವಿವೆ. ಈ ಕಡೆ ಪ್ಲಸ್ ನಾಲ್ಕಿದೆ, ಪ್ಲಸ್ ನಾಲ್ಕು ಮೈನಸ್ ನಾಲ್ಕಿದೆ, ಇಲ್ಲಿ ಮೈನಸ್ ನಾಲ್ಕಿದೆ, ಪ್ಲಸ್ ಮೂರು, ಒಂದು ಎರಡು ಮೂರು ನಾಲ್ಕು ಪ್ಲಸ್ ನಾ ಮೈನಸ್ ನಾಲ್ಕಿದೆ. ಇವು ಮೈನಸ್ ನಾಲ್ಕು, ಇದು ಪ್ಲಸ್ ಮೂರು ಅಂದ್ರೆ ಎಷ್ಟು ಉತ್ತರ? ಮೈನಸ್ ಒಂದು ಅನ್ನುವಂಥ ಉತ್ತರ. ಅದೇ ರೀತಿ ಮತ್ತೆ ಎರಡನೇದು ಪ್ಲಸ್ ನಾಲ್ಕಿದೆ, ಇಲ್ಲಿ ನಾಲ್ಕಿದೆ ಮತ್ತು ಇಲ್ಲಿ ಮೈನಸ್ ಕಪ್ಪು ಮೂರಿವೆ, ಇವು ಮೂರಿವೆ, ಇವು ನಾಲ್ಕಿವೆ. ನಾಲ್ಕಂದ್ರೆ ಇವು ಪ್ಲಸ್ ನಾಲ್ಕು ಅಂತ, ಇದು ಮೈನಸ್ ಮೂರು ಅಂತಕ್ಕಂಥದ್ದು. ಇಲ್ಲಿ ಉತ್ತರ ಎಷ್ಟು ಬರ್ತದೆ? ನಾಲ್ಕರಲ್ಲಿ ಮೂರನ್ನ ಕಳೆದಾಗ ಒಂದು ಉತ್ತರವನ್ನ ಬರುತ್ತೆ ಅನ್ನುವಂಥದ್ದು. ಇಲ್ಲಿ ನೋಡಿ ಇವುಗಳನ್ನ ಬಿಡಿಸ್ತಕ್ಕಂಥ, ಅಥವಾ ಈ ಕಡೆ ನೋಡಿ ಕೂಡ ಅವುಗಳನ್ನ ಬಿಡಿಸಬಹುದು. ಸಂಖ್ಯಾ ರೇಖೆಯನ್ನು ಬಳಸಿ ಮೊತ್ತ ಕಂಡುಹಿಡ್ರಿ. ಮೈನಸ್ ಟು ಪ್ಲಸ್ ಸಿಕ್ಸ್ ಇದಂತಿದೆ. ಇಲ್ಲಿ ನಾನು ಒಂದರ ಬಗ್ಗೆ ಕ್ಲಿಯರ್ ಆಗಿ ತಿಳಿಸ್ತೀನಿ. ಮೈನಸ್ ಅಂದಾಗ ಹಿಂದೆ ಬರಬೇಕು, ಸಂಖ್ಯಾ ರೇಖೆಗೆ ಸೊನ್ನೆಯಿಂದ ಹಿಂದೆ ಬರಬೇಕು, ಪ್ಲಸ್ ಅಂದಾಗ ಮುಂದೆ ಹೋಗ್ಬೇಕು. ಮೈನಸ್ ಎರಡು ಅಂದ್ರೆ ಒಂದು ಎರಡು ಸ್ಥಾನವನ್ನು ಹಿಂದೆ ಬಂದೀವಿ, ಇಲ್ಲಿವರೆಗೆ ಬಂದು ನಿಂತೀವಿ. ಈಗ ಪ್ಲಸ್ ಆರು ಅಂದ್ರೆ ಏನು? ಇಲ್ಲಿಂದ ಆರು ಸ್ಥಾನ ಮುಂದಕ್ಕೆ ಹೋಗ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದಾಗ ಉತ್ತರ ಬಂದಿರತಕ್ಕಂತ ಎಷ್ಟು? ಪ್ಲಸ್ ನಾಲ್ಕು ಅನ್ನುವಂತ ಉತ್ತರ. ಇಲ್ಲಿ ಮೈನಸ್ ಆರು ಅಂದ್ರೆ ಸೊನ್ನೆಯಿಂದ ಆರು ಹಿಂದಕ್ಕೆ ಬಂದು ಎರಡು ಮುಂದಕ್ಕೆ ಹೋದಾಗ ಬರುವಂತ ಉತ್ತರ ಮೈನಸ್ ನಾಲ್ಕು ಅಂತ. ಇನ್ನು ಸಂಖ್ಯಾ ರೇಖೆಯನ್ನು ಬಳಸದೆ ಸಮಸ್ಯೆಗಳಿಗೆ ಪರಿಹಾರ ನೀಡಿ. ಎರಡು ಧನ ಪೂರ್ಣಾಂಕಗಳ ಮೊತ್ತ ಧನ ಆಗಿರ್ತವೆ, ಎರಡು ಋಣ ಪೂರ್ಣಾಂಕಗಳ ಮೊತ್ತ ಋಣ ಆಗಿರುತ್ತೆ. ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ ಇದ್ದಾಗ ದೊಡ್ಡ ಪೂರ್ಣಾಂಕದ ಹಿಂದಿನ ಚಿಹ್ನೆಯನ್ನು ಅಲ್ಲಿ ಇಡ್ತೀವಿ. ಇದೊಂದು ಒಂದು ಧನ ಒಂದು ಋಣ ಇದೆ, ಇದನ್ನ ಕಳಿಬೇಕು. ಹನ್ನೊಂದರಲ್ಲಿ ಏಳು ನಾಲ್ಕು, ದೊಡ್ಡ ಪೂರ್ಣಾಂಕದ ಹಿಂದೆ ಚಿಹ್ನೆ ಇರ್ತಕ್ಕಂಥ ಇಕ್ಕಬೇಕು. ಇಲ್ಲಿ ಒಂದು ಧನ ಇದೆ, ಒಂದು ಋಣ ಪೂರ್ಣಾಂಕ ಇದೆ, ಕಳಿಬೇಕು. ಇಪ್ಪತ್ತರಾಗ ಹನ್ನೆರಡು ಅಂದ್ರೆ ಎಂಟು, ದೊಡ್ಡ ಪೂರ್ಣಾಂಕದ ಚಿಹ್ನೆ ಪ್ಲಸ್ ಇದೆ, ಅದಕ್ಕೆ ಪ್ಲಸ್.
ಇಲ್ಲಿ ಕೂಡ ಒಂದು ಧನ ಒಂದು ಋಣ ಇದೆ. ಒಂಬತ್ತರಲ್ಲಿ ಏಳು ಹೋದ್ರೆ ಎರಡು, ದೊಡ್ಡ ಪೂರ್ಣಾಂಕದಿಂದ ಪ್ಲಸ್ ಇದೆ, ಪ್ಲಸ್ ಚಿಹ್ನೆ. ಇಲ್ಲಿ ಒಂದು ಧನ ಇದೆ, ಒಂದು ಋಣ ಇದೆ, ಇದನ್ನ ಕಳಿಬೇಕು. ದೊಡ್ಡ ಪೂರ್ಣಾಂಕದಿಂದ ಚಿಹ್ನೆ ಪ್ಲಸ್ ಇರುತ್ತೆ, ಪ್ಲಸ್ ಅನ್ನ ಬರೀಬೇಕು. ಇನ್ನು ಮೊತ್ತವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇವೆರಡರ ಮೊತ್ತವನ್ನ ಮೊದಲು ಮಾಡೋಣ. ಮೈನಸ್ ಎಂಟು ಮೈನಸ್ ಹನ್ನೊಂದು, ಎರಡು ಮೈನಸ್ ಇದ್ದಾಗ ಕೂಡಿಸಿ ಹೆಂಚಿನ ಮೈನಸ್ ಸಿಗ್ತೀವಿ. ಆರು ಹದಿನೆಂಟು ಕೂಡಿಸ್ರೆ ಇವೆರಡನ್ನ ಕೂಡಿಸಿದಾಗ ಎರಡು ಧನ ಪೂರ್ಣಾಂಕಗಳ ಮೊತ್ತ ಧನ, ಋಣ ಪೂರ್ಣಾಂಕಗಳ ಮೊತ್ತ ಋಣ. ಮತ್ತೆ ಈ ಹತ್ತೊಂಬತ್ತು ನಾಲ್ಕು ಒಂದರಿಂದ ಮೈನಸ್ ಒಂದರಿಂದ ಪ್ಲಸ್ ಅದ ಕಳಿಬೇಕು. ಇಪ್ಪತ್ನಾಲ್ಕರ ಹತ್ತೊಂಬತ್ತರ ಐದು, ದೊಡ್ಡ ಪೂರ್ಣಾಂಕದ ಹಿಂದೆ ಚಿಹ್ನೆ ಪ್ಲಸ್ ಅದ ಪ್ಲಸ್. ಅದೇ ರೀತಿ ಇಲ್ಲಿ ಕೂಡ ನಲವತ್ತೆಂಟು ಪ್ಲಸ್ ಮೈನಸ್ ಹದಿಮೂರು ಅಂತಿದೆ. ಇವುಗಳನ್ನು ಬಿಡಿಸಿದಾಗ ನಲವತ್ತೆಂಟು ಪ್ಲಸ್ ಇಂಟು ಮೈನಸ್ ಮೈನಸ್ ಇದೆ, plus into minus minus, plus into minus, ಇವೆಲ್ಲ ಋಣ ಪೂರ್ಣಾಂಕಗಳಿವೆ. ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಈಗ ಮೈನಸ್ ಒಂದೂರ ಎಂಟಾಯ್ತು, ಇದು ಧನ ಪೂರ್ಣಾಂಕ. ಈಗ ಒಂದು ಪ್ಲಸ್ ಒಂದು ಮೈನಸ್ ಅಂದ್ರೆ ಕಳೆದೀವಿ, ದೊಡ್ಡ ಪೂರ್ಣಾಂಕದ ಚಿಹ್ನೆ ಮೈನಸ್ ಅದ ಮೈನಸ್. ಒಂದು ಪೂರ್ಣಾಂಕವನ್ನು ನೀಡಿದ ಪೂರ್ಣಾಂಕದಿಂದ ಕಳೆಯಲು ಕಳೆಯಬೇಕಾದ ಪೂರ್ಣಾಂಕದ ಸಂಕಲನ ವಿಲೋಮ ಅಂತ ಕೇಳ್ತಾರೆ. ಸಂಕಲನ ವಿಲೋಮ ಅಂದ್ರೆ ಚಿಹ್ನೆಯನ್ನು ಬದಲಾಯಿಸಿಕಬೇಕು. ಪ್ಲಸ್ ಐದು ಇದ್ರೆ ಮೈನಸ್ ಐದು, ಮೈನಸ್ ಹತ್ತು ಪ್ಲಸ್ ಹತ್ತು, ಮೈನಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು, ಪ್ಲಸ್ ನೂರು ಮೈನಸ್ ನೂರು ಅನ್ನುವಂಥದ್ದು. ಇನ್ನು ಮೈನಸ್ ಐವತ್ತರಿಂದ ಮೈನಸ್ ಎಂಬತ್ತನ್ನ ಕಳೆಯಿರಿ. ಇಂಥವಿದ್ದಾಗ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಇಲ್ಲಿ ಒಂದು ನಿಯಮವನ್ನು ಬರೆದಿದ್ದೇನೆ. ರಿಂದ ಇಂದ ದಿಂದ ಮೊದಲು ಬರಿಬೇಕು, ನೂ ಅಂತಕ್ಕಂಥ. ಆ ನಂತರ ಇಲ್ಲಿ ಏನಿದೆ, ರಿಂದ ಅಂದ್ರೆ ಮೈನಸ್ ಐವತ್ತು, ರಿಂದ ಅಂದ್ರೆ ಮೈನಸ್ ಐವತ್ತರಲ್ಲಿ ನೂ ಅನ್ನ ಏನ್ ಮಾಡಬೇಕು, ಕಳಿಬೇಕು ಅಂದ್ರೆ ಮೈನಸ್ ಎಂಬತ್ತೆಂಟನ್ನ ಬರ್ದೀನಿ. ಇವೆರಡಕ್ಕೂ ಏನ್ ಮಾಡಂತ ಹೇಳಿದರೆ ಕಳೆಯಿರಿ ಅಂದ್ರೆ ಚಿಹ್ನೆ ಮೈನಸ್ ಅನ್ನ ಹಾಕಿ ಮೈನಸ್ ಇಂಟು ಮೈನಸ್ ಏನಾಯ್ತು, ಪ್ಲಸ್ ಆಯ್ತು. ಇದನ್ನ ಕಳೆದಾಗ ಎಷ್ಟು ಬಂತು, ಪ್ಲಸ್ ಮೂವತ್ತೆಂಟು ಅನ್ನುವಂತ ಉತ್ತರ. ನೆಕ್ಸ್ಟ್ ಮೈನಸ್ ಎರಡು ಎರಡ್ ಸಾವಿರರಿಂದ ಎರಡ್ ಸಾವಿರ ಮುನ್ನೂರ ಐವತ್ತು ರಿಂದ ಮೈನಸ್ ಎರಡ್ ಸಾವಿರ ರಿಂದ ಇದು ನೂ ಅಂತ ಇದೆ. ಇದೇ ನಿಯಮವನ್ನ ಫಾಲೋ ಮಾಡಿದಾಗ ಇಲ್ಲಿ ಕಳೆದಾಗ ಎಷ್ಟು ಬಂತು, ಮೈನಸ್ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಅನ್ನುವಂತ ಉತ್ತರ. ಈಗ ನಾನೇನು ಕಲಿತೆ ಅನ್ನುವಂಥದ್ದು ಮೈನಸ್ ಐದು ಆರು ಮೈನಸ್ ಒಂದು ಇವೆಲ್ಲ ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ ಅಂತ ಹೇಳಿದರೆ ಈಗಾಗಲೇ ಇವುಗಳನ್ನು ಸಂಖ್ಯಾ ರೇಖೆ ಮೇಲೆ ನಾನು ಪ್ರತಿನಿಧಿಸಿದ್ದೇನೆ. ಇದನ್ನು ನಿಮಗೆ ಬರ್ತಿತ್ತು ಅಂದ್ರೆ ರೈಟ್ ಅನ್ನು ಹಾಕಿ. ಈ ಸಂಖ್ಯಾ ಜೋಡಿಗಳನ್ನು ದೊಡ್ಡದು ಮತ್ತು ಚಿಕ್ಕದು ಚಿಹ್ನೆಯನ್ನು ಜೀರೋ ಮತ್ತು ಮೈನಸ್ ಎಂಟರಲ್ಲಿ ನಮ್ಮ ಜೀರೋ ಮತ್ತು ಮೈನಸ್ ಜೀರೋ ಈ ಕಡೆ ಬಂದ್ರೆ ಸಂಖ್ಯಾ ರೇಖೆ ಮೇಲೆ ಮೈನಸ್ ಎಂಟು ಈ ಕಡೆ ಬರುತ್ತೆ. ಬಲಗಡೆ ಹೋದಂತೆ ಬೆಲೆ ಹೆಚ್ಚಾಗೋದ್ರಿಂದ ಜೀರೋ ದೊಡ್ಡದು, ಮೈನಸ್ ಎಂಟು ಸಣ್ಣದು, ಹಾಗಾಗಿ ಜೀರೋ ದೊಡ್ಡದು. ಇವೆರಡರಲ್ಲಿ ಐದು ಮತ್ತು ಮೈನಸ್ ಐದು, ಈಗ ಐದು ಮೈನಸ್ ಐದು ಈ ಕಡೆ ಇರುತ್ತೆ, ಪ್ಲಸ್ ಐದು ಆ ಕಡೆ ಇರುತ್ತೆ. ಹಾಗಾಗಿ ಬಲಭಾಗದಲ್ಲಿರುವಂತಹ ಬೆಲೆ ಸಂಖ್ಯಾ ರೇಖೆಯ ಬಲಭಾಗದಲ್ಲಿರುವಂತಹ ಬೆಲೆ ದೊಡ್ಡದಾಗುತ್ತೆ. ಹಾಗಾಗಿ ಈ ಐದು ಅನ್ನುವಂಥದ್ದು ದೊಡ್ಡದು ಅನ್ನುವಂಥದ್ದು. ಇನ್ನ ಪೂರ್ಣಾಂಕಗಳ ಸಂಕಲನ ಚಿಹ್ನೆ ಉಪಯೋಗಿಸಿ ಮೊತ್ತ ಕಂಡುಹಿಡಿ ಅಂತ ಹೇಳಿದ್ರೆ ಮೈನಸ್ ಆರರಿಂದ ದೊಡ್ಡದಾದ ನಾಲ್ಕು ಪೂರ್ಣಾಂಕಗಳನ್ನು ಬರೆಯಿರಿ. ಮೈನಸ್ ಆರಕ್ಕಿಂತ ದೊಡ್ಡದು ಅಂದ್ರೆ ಮೈನಸ್ ಆರರ ನಂತರ ಈ ಕಡೆ ಮೈನಸ್ ಆರರ ನಂತರ ಈ ಕಡೆ ಜೀರೋವರೆಗೆ ಬರೋ ತನಕ ಮೈನಸ್ ಐದು, ಮೈನಸ್ ನಾಲ್ಕು, ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ ನಮಗೆ ಏನ್ ಹೇಳಿದ್ದಾರೆ, ನಾಲ್ಕು ಹೇಳಿದರೆ ನಾಲ್ಕು ಪೂರ್ಣಾಂಕಗಳನ್ನು ಬರೆಯಲಾಗಿದೆ. ಇವುಗಳ ಮೊತ್ತವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಎ ಲೆಕ್ಕ ಕೊಟ್ಟಿದ್ದಾರೆ. ಇದನ್ನು ನಾನು ಮೇಲ್ಗಡೆ ಬಿಡಿಸಿ ಉತ್ತರವನ್ನು ಮೈನಸ್ ಮೂರು ಇಪ್ಪತ್ತ್ ಮೂರು ಅಂತ ಬರೆದಿದ್ದೇನೆ. ಎರಡು ಒಂದು ಮೈನಸ್ ಒಂದು ಪ್ಲಸ್ ಇದೆ, ಐವತ್ತೆರಡರಲ್ಲಿ ಐವತ್ತೆರಡು ಸೊನ್ನೆ ಉತ್ತರ.
ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಮೈನಸ್ ಹದಿಮೂರು ಪ್ಲಸ್ ಮೂವತ್ತೆರಡು ಮೈನಸ್ ಎಂಟು ಮೈನಸ್ ಒಂದು, ಇವು ಮೂರು ಮೈನಸ್ ಇವೆ. ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಮೈನಸ್ ಇಪ್ಪತ್ತೆರಡು ಪ್ಲಸ್ ಮೂವತ್ತೆರಡು ಕಳೆದಾಗ ಹತ್ತು. ಇಲ್ಲಿ ಏನಿದೆ, ಇವೆರಡು ಧನ ಪೂರ್ಣಾಂಕಗಳಿವೆ. ಧನ ಪೂರ್ಣಾಂಕಗಳ ಮೊತ್ತ ಧನ ಪೂರ್ಣಾಂಕ ಒಂದ್ ಸಾವಿರ ಐವತ್ತು ಮೈನಸ್ ಎರಡ್ನೂರ ಐವತ್ತು ಕಳೆದಾಗ ಏಳ್ನೂರ ಐವತ್ತು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟವಿದ್ದರೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.